ನಮಸ್ತೆ ನನ್ನೆಲ್ಲ ಪ್ರೀತಿಯ ಸ್ನೇಹಿತರೆ, ನಿಮಗೆಲ್ಲರಿಗೂ Miracle Manthras ಚಾನಲ್ಗೆ ಪ್ರೀತಿಯ ಸ್ವಾಗತ. ಆಷಾಢ ಮಾಸ ಪ್ರಾರಂಭವಾಗಿದೆ. ಈ ಮಾಸದಲ್ಲಿ ನಾವು ಯಾವ ರೀತಿ ಆಹಾರ ತೆಗೆದುಕೊಳ್ಬೇಕು, ಯಾವುದನ್ನು ಮುಟ್ಟಬಾರದು, ನಮ್ಮ ಆಯುರ್ವೇದ ನಮ್ಮ ಆಹಾರ ಪದ್ಧತಿ ಬಗ್ಗೆ ಏನು ಹೇಳುತ್ತೆ ಮತ್ತು ಅದರ ಹಿಂದಿರೋ ವೈಜ್ಞಾನಿಕ ಕಾರಣಗಳು ಏನು, ಈ ಎಲ್ಲ ವಿಷಯಗಳನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಸ್ನೇಹಿತರೆ, ಆಷಾಢ ಮಾಸವು ಯಾವಾಗಲೂ ಮಾನ್ಸೂನ್ ಆರಂಭದ ಸಮಯದಲ್ಲೇ ಬರುತ್ತೆ. ಈ ಕಾಲದಲ್ಲಿ ವಾತಾವರಣ ಯಾವಾಗಲೂ ತೇವಾಂಶದಿಂದ ಕೂಡಿರುತ್ತೆ. ನಮ್ಮ ಶರೀರದ ಜೀರ್ಣಶಕ್ತಿನೂ ಸಹ ಕಡಿಮೆ ಆಗುತ್ತೆ. ಈ ಸಮಯದಲ್ಲಿ ನೀವು ಭಾರೀ ಆಹಾರ ಸೇವಿಸಿದ್ರೆ ಅಜೀರ್ಣ, ವಾಯು ತೊಂದರೆ ಮತ್ತು ಇತರ ಸಮಸ್ಯೆಗಳು ಉಂಟಾಗುತ್ತೆ. ಅದಕ್ಕಾಗಿ ನಮ್ಮ ಪೂರ್ವಜರು ಈ ಮಾಸದಲ್ಲಿ ಸಾತ್ವಿಕ ಮತ್ತು ಹಗುರವಾದ ಆಹಾರ ಸೇವಿಸಲು ಸೂಚನೆ ನೀಡಿದ್ದಾರೆ. ನಮ್ಮ ಹಿಂದೂ ಸಂಪ್ರದಾಯದ ಪ್ರಕಾರ ಆಹಾರ ನಿಯಮ ಹೀಗಿದೆ. ಅನೇಕರು ಈ ಆಷಾಢ ಮಾಸದಲ್ಲಿ ಎಲೆ ಅಂದರೆ ಸೊಪ್ಪಿನ ತರಕಾರಿಗಳನ್ನು ತಪ್ಪಿಸ್ತಾರೆ. ಯಾಕೆ ಅಂದರೆ ಮಳೆಗಾಲದಲ್ಲಿ ಎಲೆಗಳಲ್ಲಿ ಬ್ಯಾಕ್ಟೀರಿಯಾ ಮತ್ತು ಕೀಟಗಳ ಸಾಧ್ಯತೆ ಹೆಚ್ಚಾಗಿರುತ್ತೆ. ಈ ಕಾಲದಲ್ಲಿ ಕೊಬ್ಬರಿ, ಅಕ್ಕಿ, ಮೊಸರು, ಹಾಲು, ಹಣ್ಣುಗಳು ಮತ್ತು ನೀರಿನ ಪ್ರಮಾಣ ಹೆಚ್ಚಿರುವ ಆಹಾರಕ್ಕೆ ಆದ್ಯತೆ ನೀಡ್ತಾರೆ. ಅನೇಕ ಕುಟುಂಬಗಳಲ್ಲಿ ಈ ಮಾಸದಲ್ಲಿ ಏಕಾದಶಿ ವ್ರತ, ಸೋಮವಾರ ವ್ರತ ಮಾಡಿ ಆಧ್ಯಾತ್ಮಿಕ ಶುದ್ಧೀಕರಣ ಸಹ ಮಾಡಿಕೊಳ್ತಾರೆ. ಇನ್ನು ಆಯುರ್ವೇದದ ದೃಷ್ಟಿಕೋನದಿಂದ ನೋಡೋದಾದರೆ, ಆಯುರ್ವೇದದ ಪ್ರಕಾರ ಆಷಾಢ ಮಾಸದಲ್ಲಿ ವಾತದೋಷ ಹೆಚ್ಚಾಗಿರುತ್ತೆ ಮತ್ತು ಅಗ್ನಿ ಅಂದರೆ ಜೀರ್ಣಶಕ್ತಿ ಕಡಿಮೆಯಾಗುತ್ತೆ. ಈ ಸಮಯದಲ್ಲಿ ಸಿಹಿ, ಹುಳಿ ಮತ್ತು ಉಪ್ಪು ಈ ರಸಗಳ ಆಹಾರನ ಸೇವಿಸಬೇಕು. ಬಿಸಿ ಮತ್ತು ಸುಲಭವಾಗಿ ಜೀರ್ಣವಾಗುವ ಆಹಾರಕ್ಕೆ ಆದ್ಯತೆ ನೀಡಬೇಕು. ಆದರೆ ಕಹಿಯಾಗಿರೋ ಮತ್ತು ಕಟು ಅಂದರೆ ಖಾರವಾದ ಮತ್ತು ಕಷಾಯದ ರಸಗಳನ್ನು ಕಡಿಮೆ ಮಾಡಬೇಕು. ಮೊದಲು ನೀವು ಸೇವಿಸಬಾರದಂತಹ ಆಹಾರಗಳನ್ನು ತಿಳಿದುಕೊಳ್ಬೇಕಂದ್ರೆ ಈ ಮಾಸದಲ್ಲಿ ತಪ್ಪಿಸಬೇಕಾದವು ಎಲೆ ತರಕಾರಿಗಳು, ಅದರಲ್ಲೂ ಪಾಲಕ್ ಮತ್ತು ಮೆಂತೆ. ಅಲ್ಲದೆ ಬಿಳಿ ಉಪ್ಪು ಬದಲಿಗೆ ಕಲ್ಲುಪ್ಪು ಬಳಸಬೇಕು ಮತ್ತು ಹೆಚ್ಚು ತಂಪು ಆಹಾರ, ice cream, cold drinks, salad, ಹೆಚ್ಚು ಎಣ್ಣೆ ಇರುವ ಆಹಾರ ಮತ್ತು ಬೀದಿ ಆಹಾರ. ಅಷ್ಟೇ ಅಲ್ಲದೆ ಅಧಿಕ ಮಸಾಲೆ, ಅಧಿಕ ಖಾರ ಮತ್ತು ಅಧಿಕ ಸಿಹಿ ಕೂಡ ತಪ್ಪಿಸಬೇಕು. ಮಾಂಸಾಹಾರ ತಪ್ಪಿಸುವುದು ಇನ್ನೂ ಉತ್ತಮ.
ನೀವು ಸೇವಿಸಬಹುದಾದ ಆಹಾರಗಳನ್ನು ನೋಡೋದಾದರೆ ಪುರಾತನ ಅಕ್ಕಿ, ಹೆಸರುಬೇಳೆ, ತೊಗರಿಬೇಳೆ, ಜೀರಿಗೆ, ಅಜ್ವಾನ, ಶುಂಠಿ, ಅರಿಶಿನ, ಕೊತ್ತಂಬರಿ ಬೀಜ. ಹಣ್ಣುಗಳಲ್ಲಿ ಸೇಬು, ಬಾಳೆಹಣ್ಣು, ದ್ರಾಕ್ಷಿ ಒಳ್ಳೆಯದು. ಬೆಳ್ಳುಳ್ಳಿ ಮತ್ತು ಹಿಂಗು ಸೇರಿಸಿದ ಆಹಾರ ಉತ್ತಮ. ಬಿಸಿ ನೀರು ಅಥವಾ ಜೀರಿಗೆ ನೀರು ಕುಡಿಬೇಕು. ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಬೆಚ್ಚಗಿನ ನೀರು ಜೊತೆಗೆ ಸ್ವಲ್ಪ ಜೀರಿಗೆ ಹಾಕಿ ಕುಡೀರಿ. ನಂತರ ಊಟ ಮಾಡಿದ ನಂತರ ಸ್ವಲ್ಪ ನಡಿಗೆ ಮಾಡಿ, ವಾಕ್ ಮಾಡಿ. ರಾತ್ರಿ ಊಟ ಮಿತಿ ಮೀರಿ ಮಾಡಬೇಡಿ. ಬೆಚ್ಚಗಿನ ಹಾಲಿನಲ್ಲಿ ಅರಿಶಿನ ಸೇರಿಸಿ ಕುಡಿಯಿರಿ. ಒಂದೇ ಸಲ ಹೆಚ್ಚು ನೀರು ಕುಡಿಯೋದನ್ನು ತಪ್ಪಿಸಿ. ಬದಲಿಗೆ ಸ್ವಲ್ಪ ಸ್ವಲ್ಪ ಬೆಚ್ಚಗಿನ ನೀರು ಕುಡಿಯಿರಿ. ಫ್ರೆಂಡ್ಸ್, ನಮ್ಮ ಪೂರ್ವಜರ ಈ ಆಹಾರ ಪದ್ಧತಿಗಳು ಕೇವಲ ಧಾರ್ಮಿಕ ನಿಯಮಗಳಲ್ಲ, ಇವು ವೈಜ್ಞಾನಿಕ ಆಧಾರವಿರುವ ಆರೋಗ್ಯ ಸಂಬಂಧಿ ಸಲಹೆಗಳು. ಆಷಾಢ ಮಾಸದಲ್ಲಿ ಈ ನಿಯಮಗಳನ್ನು ಅನುಸರಿಸಿ ನಿಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಳಿ. ಈ ವಿಡಿಯೋ ಉಪಯೋಗವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಆರೋಗ್ಯವಾಗಿ ಇರಿ, ಸಂತೋಷದಿಂದ ಇರಿ. ಧನ್ಯವಾದಗಳು.